ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಿದ್ದೀನಪ್ಪ.
ಯಾರು ಇಷ್ಟ ನಿಮ್ಗೆ?
ಯಾರೂ ಇಷ್ಟ ಇಲ್ಲ.
ಯಾಕೆ?
ಏನು ಎಲ್ಲ ಬರೀ ಜಗಳ ಆಡೋರೆ.
ಎಲ್ಲ ಜಗಳ ಆಡ್ತಾರೆ.
ಎಲ್ಲರೂ ಜಗಳ ಆಡ್ತಾರೆ. ಗೌತಮಿ ಮತ್ತು ಇವಾಗ ಬಂದಿರೋ ಹನುಮಂತು, ಧನರಾಜು ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲರ ಜೊತೆನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇನ್ನೆಲ್ಲರೂ ನೀನು ಅಂದರೆ ನಿಮ್ಮ ಅಪ್ಪ ಅನ್ನಂಗೆ ಇದ್ದಾರೆ. ಭಾಷೆಗಳಂತೂ ತುಂಬ ಕೆಟ್ಟದಾಗಿ ಬಳಸ್ತಾರೆ.
ರಜತ್ ಅವ್ರು ಬೇರೆ ಬಂದಿದ್ದಾರೆ.
ಅಯ್ಯಯ್ಯೋ, ಮೊದಲು ಇವರು ಅಂತ ಜಗದೀಶ್ ಅನ್ಕೋತಾ ಇದ್ವಿ, ಅವ್ರು ಅಂದ್ಕೊಂಡ್ವಿ. ಅವ್ರು ಹೋದ್ಮೇಲೆ ಭಾಷೆ ಮನೇಲಿ ಬಳಸ್ಕೊಳ್ಳಪ್ಪ, ಅದು ನೂರಾರು ಸಾವಿರಾರು ಜನ ಕೋಟ್ಯಾಂತರ ಜನ ನೋಡೋದಲ್ವಾ, ಸ್ವಲ್ಪ ಭಾಷೆ ಬದಲಾಯಿಸ್ಕೋಬೇಕು. ಎಲ್ಲರಿಗೂ ಅಕ್ಕ ತಂಗಿ ಅಣ್ಣ ತಮ್ಮ ತಂದೆ ತಾಯಿ ಎಲ್ಲರೂ ಇರ್ತಾರೆ, ಎಲ್ಲರೂ ನೋಡ್ತಿರ್ತಾರಲ್ವಾ. ಒಬ್ರಿಗಂದ್ರೆ ಅವ್ರ ಮನೇಲಿ ಅವ್ರು ಫೀಲ್ ಆಗ್ತಿರ್ತಾರಲ್ಲ, ಇವ್ರ ಮನೇಲಿ ಫೀಲ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಮನೆಗಳಲ್ಲಿ ಫೀಲ್ ಆಗ್ತಾರಲ್ವಾ. ನೋಡಿ ನನ್ನ ಗಂಡನ್ಗೆ ಹಿಂಗಂದ್ರು, ನಮ್ಮ ಅಣ್ಣನ್ಗೆ ಹಿಂಗಂದ್ರು ಅಂತ ಫೀಲ್ ಆಗ್ತಾರಲ್ವಾ. ದಯವಿಟ್ಟು ಬಿಗ್ ಬಾಸಲ್ಲಿ ಮಾತ್ರ ಭಾಷೆ ಬದಲಾಯಿಸ್ಕೊಂಡ್ರೆ ಜನ ಎಲ್ಲರೂ ನೋಡ್ತಾರೆ.
ಈ ವರ್ಷ ಸುದೀಪ್ ಅವ್ರು ಲಾಸ್ಟ್ ಅಂತ ಬೇರೆ ಹೇಳ್ತಿದ್ದಾರೆ ಸೀಸನ್.
ಅದೇ ಬೇಜಾರಾಗತ್ತೆ. ಅವ್ರ ಥರ ಯಾರು ಇದು ಮಾಡಕ್ಕೆ ಬರೋದಿಲ್ಲ, ಮುಂದೆ ಯಾರು ಬರ್ತಾರೋ ನೋಡವ.
ಯಾರು ಬರ್ಬೋದು ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಸುದೀಪ್ ಬಿಟ್ರೆ ಯಾರು ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ.
ನೀವು ಬಿಗ್ ಬಾಸ್ ನೋಡಕ್ಕೆ ಫುಲ್ ಜಗಳ, ಒಂದ್ ತಲೆನೋವು ಅಂತಾನೆ ಹೇಳ್ತಾ ಇದೀರ.
ಹೌದಪ್ಪ, ಆಟ ಸುದೀಪ್ ಅವರು ಆ್ಯಂಕಿಂಗ್ ಮಾಡಲಿಲ್ಲ ಅಂದರೆ ಅದು ಇದ್ದಿದ್ದು ನೋಡೋಕ್ಕಾಗಲ್ಲ. ಇಲ್ಲಿ ಕೆಲವ್ರನ್ನ ನೋಡ್ಬೋದು, ಕೆಲವ್ರನ್ನ ನೋಡಕ್ಕೆ. ಹನುಮಂತು ಬಂದ್ಮೇಲೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದೆ.
ಎಂಟರ್ಟೈನ್ಮೆಂಟ್.
ಯಾಕೆಂದರೆ ಅವರು ಒಳ್ಳೆ ಅವಾಗವಾಗ ಒಂದೊಂದು ಹಾಡಿನ ಮೂಲಕ ಜನಗಳಿಗೆ ಟಕ್ಕರ್ ಕೊಡ್ತಾ ಇರ್ತಾರೆ, ನೋಡ್ಬೋದು ಅದನ್ನು ಅಷ್ಟೆ.
ಬಿಗ್ ಬಾಸ್ ನೋಡ್ತೀರಾ?
ಓ, ನೋಡ್ತೀವಿ.
ಯಾರು ಇಷ್ಟ?
ನಾವು ಶಿಶಿರ್ ಶಾಸ್ತ್ರಿ, ಐಶು.
ಅವರಿಬ್ರು ಇಷ್ಟ.
ಇಬ್ರು ಇಷ್ಟ.
ಅಂದ್ರೆ ಈಚೆ ಕಡೆ ಅವರೆಲ್ಲ ಲವರ್ ಲವರ್ಸ್ ಅಂತ ಮಾತಾಡ್ಕೊತಿದ್ದಾರೆ, ನೀವು ನೋಡಿದ್ರೆ ಹೆಂಗ್ ಅನ್ಸ್ತದೆ?
ಏ ಅನ್ನೋ ಅದು ಕಾಮನ್, ಅದು ಕಾಮನ್.
ಕಾಮನ್. ಬಿಗ್ ಬಾಸ್ ಮನೆಯಿಂದ ಧರ್ಮ ಅವ್ರು ಈಚೆ ಹೋಗಿದ್ದಾರೆ, ಅನುಷಾ ಅವ್ರು ಈಚೆ ಹೋಗಿದ್ದಾರೆ.
ಅನುಷರ್ ಹೋಗಿದ್ದು ಬೇಜಾರಾಯ್ತು, ಯಾಕೆ ಚೆನ್ನಾಗಿ ಆಡ್ತಾ ಇದ್ರು, ಯಾಕೋ
ನಿಮ್ಗೇನೋ ಒಂದ್ ಕಡೆ ಅನ್ಸ್ತೈತಾ ಚೆನ್ನಾಗ್ ಆಡೋರ್ನ ಈಚೆ ಕಳಿಸ್ತಿದ್ದಾರೆ ಅಂತ?
ಬೇಜಾರು.
ಅಲ್ಲ, ಅನ್ಸ್ತೈತಾ ನಿಮ್ಗೇನಾದ್ರು?
ಅನುಷ್ ಅವ್ರನ್ನ.
ಅನುಷಾ ಅವ್ರನ್ನ.
ಹಾಂ.
ಈಗ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಗೆ ರಜತ್ ಅವ್ರು ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸ್ವಲ್ಪ ಸ್ವಲ್ಪ ಕೋಪ ಜಾಸ್ತಿ ಅವ್ರಿಗೆ ಅನ್ಸತ್ತೆ. ಅಂದರೆ ಇದ್ದಿದ್ದಕ್ಕೆ ಕರೆಕ್ಟಾಗಿ ಮಾತಾಡ್ತಾರೆ, ಕೋಪ ಸ್ವಲ್ಪ.
ಹನುಮಂತ್ ಅವರು ಕೂಡ wild card Entertainment ಆಗ್ತಿದ್ಯಾ?
Hanumanthu very good.
ನೀವು ಜಗದೀಶ್ ಇರ್ಬೇಕಾದ್ರೆ ನೀವು ನೋಡ್ತಾ ಇದ್ದೀರಾ?
ಚೆನ್ನಾಗಿತ್ತು. ಅವ್ರು ಹೋದ್ಮೇಲೆ ಬೇಕೋ ಅಂತ ಒಂಥರ ಇಂಟ್ರೆಸ್ಟ್ ಇರಲಿಲ್ಲ.
ಇವಾಗ
ಅವರಿದ್ದಾಗ ಸ್ವಲ್ಪ ಚೆನ್ನಾಗಿತ್ತು, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಜಗಳ ಆಡ್ಕೊಂಡು ಚೆನ್ನಾಗಿದ್ರು. ಅವ್ರು ಹೋದ್ಮೇಲೆ ಬೇಜಾರು.
ಇವಾಗ ಈ ವರ್ಷ ಸುದೀಪ್ ಅವ್ರು ಲಾಸ್ಟ್ ಅಂತ ಬೇರೆ ಹೇಳ್ತಿದ್ದಾರೆ. ಸುದೀಪ್ ಅವ್ರು ಬಿಟ್ರೆ ಯಾರು ನಡೆಸ್ಬೋದು?
ನಂಗೆ ಸುದೀಪನೇ ಇಷ್ಟ.
ಇನ್ ಬೇರೆ ಯಾರು?
ಅವ್ರು ಚೆನ್ನಾಗಿ ನಡೆಸ್ತಾರೆ. ಅವ್ರು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ, ವೆರಿ ಗುಡ್ ಅವರು.